ಅವರ ಆಕ್ಷೇಪಣೆ ಇದ್ರೆ ಆಕ್ಷೇಪಣೆಯನ್ನು ದಾಖಲಿಸಿ, ಬಹುಮತ ಇದ್ರೆ ಪಾಸ್ ಮಾಡಬೇಕು, ಬಹುಮತ ಇಲ್ಲದೆ ಇದ್ರೆ ಪಾಸ್ ಮಾಡಬಾರ್ದು ಸಬ್ಜೆಕ್ಟ್ನ. ಕೇವಲ ಆರೇಳು ನಿಮಿಷಕ್ಕೆ ಅರವತ್ತು ಸಬ್ಜೆಕ್ಟ್ನ ಒಂದೇ ಸರಿಯ ಎಲ್ಲ ಪಾಸ್ ಅಂತ ಎದ್ದೋಗಿದ್ದಾರೆ ನಗರಸಭೆ ಅಧ್ಯಕ್ಷರು. ಬಹು ಹತ್ತೊಂಬತ್ತು ಜನ ಸದಸ್ಯರು ವಿರೋಧ ಮಾಡಿದ್ದಾರೆ, ಹದಿಮೂರು ಜನ ಸದಸ್ಯರು ಪರವಾಗಿ ನಿಂತ್ಕೊಂಡಿದ್ದಾರೆ. ಹಾಗಾಗಿ ಬಹುಮತ ಇಲ್ಲದೆ ಇದ್ರೂ ಕೂಡ ಸಬ್ಜೆಕ್ಟ್ ಪಾಸ್ ಮಾಡೋದು ಪ್ರಜಾಪ್ರಭುತ್ವದ ಅಣಕ ಆಗತ್ತೆ. ಹಾಗಾಗಿ ಅದರ ಸಮಗ್ರ ಪೆನ್ ಡ್ರೈವ್ ರೆಕಾರ್ಡು ಇದೆ, ಅಲ್ಲಿ ವಿಡಿಯೋ ಮಾಡೋ ರೆಕಾರ್ಡು ಇದೆ. ಒಂದೊಂದು ಸಬ್ಜೆಕ್ಟ್ ವೈಸು ಸಬ್ಜೆಕ್ಟ್ನ ಪಾಸ್ ಮಾಡಬೇಕಾಗತ್ತೆ. ಆ ರೀತಿ ಆ ಸಭೆಯಲ್ಲಿ ಬಹುಮತ ಇಲ್ದಲೇ ಪಾಸ್ ಮಾಡ್ತಕ್ಕಂಥದ್ದು ಅಕ್ರಮಕ್ಕೆ ದಾರಿ ಆಗತ್ತೆ. ಹಾಗಾಗಿ ಆ ಸಬ್ಜೆಕ್ಟನ್ನು ಸ್ಟೇ ಮಾಡೋದ್ರ ಜೊತೆಗೆ ಆ ಮೀಟಿಂಗಿನ ಪ್ರೊಸೀಡಿಂಗ್ಸ್ನ ತರಿಸ್ಕೊಂಡು, ಮೀಟಿಂಗ್ನ ರೆಕಾರ್ಡ್, ವಿಡಿಯೋ ರೆಕಾರ್ಡನ್ನು ತರಿಸ್ಕೊಂಡು ತರ್ಸ್ ತರಿಸ್ಕೊಂಡು ಅದನ್ನ ನಿನ್ನೆಯ ಸಭೆಯ ಪ್ರೊಸೀಡಿಂಗ್ಸ್ನ ಸ್ಟೇ ಮಾಡಬೇಕು ಅಂತ ನಾನು ಹೇಳ್ತೀನಿ ಸರ್.
ಕೆ ಡಿ ಪಿ ಸೌಲಭ್ಯ ಬಿಡಿ ಸರ್, ಲೋಕಲ್ ಬಾಡಿ ಸೌಲಭ್ಯ, ಲೋಕಲ್ ಬಾಡಿ,
ತನಿಖೆ ನಡೆಸಿ.
ಈಗ ರವಿ ಅವರೇ ರವಿ ಅವರೇ ಅದು ಮುನ್ಸಿಪಾಲಿಟಿ ಆಗಿದ್ದ ವಿಚಾರ
ಲೋಕಲ್ ಬಾಡಿ ವಿಚಾರ ಬಿಡಿ ಸರ್.
ಆಯ್ತಾ? ಅದನ್ನು ಸ್ಟೇ ಮಾಡಲಿಕ್ಕೆ ಮಾಡಬೇಕು, ಅದನ್ನ ಸಂಬಂಧಪಟ್ಟ ಮಂತ್ರಿಗಳಿಗೆ ಹೇಳ್ಬೇಕು, ಡಿ ಸಿ ಹೇಳ್ಬೇಕು.
ಇಲ್ಲ, ಮಂತ್ರಿಗಳಿಲ್ಲ sir. You are supreme authority in district K D P lead ಮಾಡೋದೇ ನೀವು.
ಇಲ್ಲ ಇಲ್ಲ, ಈ ಡಿಸ್ಟಿಕ್ ಕೆ ಡಿ ಪಿ ವಿಚಾರದಲ್ಲಿ ಬರುವಾಗ ನಾನು ಅದ್ರ ವಿಚಾರ ಮಾತಾಡ್ಬೋದು.
ಅಲ್ಲಿ ಡಿಸ್ಟ್ರಿಕ್ಟ್ ಕೆ ಡಿ ಪಿನ ಲೀಡ್ ಮಾಡೋದೇ ನೀವು. ನಗರಸಭೆಯು ಕೂಡ ಈ ಕೆ ಡಿ ಪಿ ವ್ಯಾಪ್ತಿಗೆ ಬರುತ್ತೆ.
ನಗರಸಭೆ ನೋಡಿ, ಇಲ್ಲ, ನಗರಸಭೆ ನಗರಸಭೆ ವಿಚಾರದಲ್ಲಿ ಬರುವಾಗ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಗೆ ಬರ್ತದೆ ಹೊರತು ಇನ್ಚಾರ್ಜ್ ಮಿನಿಸ್ಟ್ರಿಗೆ ಅದನ್ನು ಸ್ಟೇ ಮಾಡೋದಾಗಲಿ ಇನ್ನೊಂದು ನಾನು ಅವ್ರ ನೋಟಿಸಿಗೆ ತರ್ಬೋದು.
ಆಯ್ತು ಸರ್, ಈಗ ಈಗ ನೀವು ಈಗ ಮೆಜಾಧಿಕಾರಿಗಳಿಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ನಾನು ನನಗೆ ಕಂ ನನಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾನು ನಮ್ಮ ಕನ್ಸರ್ನ್ ಮಿನಿಸ್ಟ್ರಿಗೆ ಕಳಿಸ್ಕೊಡ್ತೀನಿ.
ಕನ್ಸರ್ನ್ ಮಿನಿಸ್ಟ್ರಿಗೂ ಕಳಿಸಿ, as A incharge minister ಆಗಿ ಜಿಲ್ಲಾಧಿಕಾರಿಗಳಿಗೂ ಡೈರೆಕ್ಷನ್ ಕೊಡ್ಬೇಕು ನೀವು
ನಾನು ಆ complaint ಇಲ್ಲ, ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀವಿ.
ಸರ್. ಈಗ ನಮ್ ಸಾರಿ ಸರ್, ನಮ್ ಕೆಲಸ ಪೋಸ್ಟ್ ಮ್ಯಾನ್ ಕೆಲಸ ಅಲ್ಲ.
ನಮ್ಮ ನಮ್ಮ ಕೆಲಸನೂ ನೀವು ಅರ್ಥ ಮಾಡ್ಕೋಬೇಕು. ಕೆ ಡಿ ಪಿಯಲ್ಲಿ ಯಾವ ಯಾವ ಸಬ್ಜೆಕ್ಟ್ ನಾವು ಅಜೆಂಡಾ ಹಾಕಿದ್ವಿ.
ಈಗ ಸರ್, ಈಗ ನಾವೀಗ ಅರವತ್ತಕ್ಕೂ ಹೆಚ್ಚು ಡಿಪಾರ್ಟ್ಮೆಂಟ್ಗಳನ್ನ ರಿವ್ಯೂ ಮಾಡಿದ್ವಿ.
ಹಾ
ನೀವಾಗಲಿ ನಾವಾಗಲಿ ಅರವತ್ತು ಡಿಪಾರ್ಟ್ಮೆಂಟ್ನ ಇನ್ಚಾರ್ಜ್ ಮಿನಿಸ್ಟರ್ಸ್ ಮಿನಿಸ್ಟರ್ಸ್ ಅಲ್ಲ. ಆದ್ರೆ ಈ ಕೆ ಡಿ ಪಿ ಸಭೆ ಒಳಗೆ ಅಷ್ಟು ಡಿಪಾರ್ಟ್ಮೆಂಟ್ ಬರ್ತವೆಲ್ಲ ನಾವು ರಿವ್ಯೂ ಮಾಡಿದ್ವಿ.
ಕೇಳಿ ಕೇಳಿ ಒಂದು ನಿಮಿಷ, ನಾವು ರಿವ್ಯೂ ಮಾಡುವಂತ ಅಧಿಕಾರ ನಮಗಿದೆ, ಡೈರೆಕ್ಷನ್ ಕೊಡುವಂತ ಅಧಿಕಾರ ನಮ್ಮ ಹತ್ರ ಇಲ್ಲ.
ಮಿಸ್ ಮಿಸ್ಟೇಕ್ ಆಗಿದ್ರೆ ಈಗ ನೀವು ಎಷ್ಟು ಎಷ್ಟು ಇಲಾಖೆಗೆ ಡೈರೆಕ್ಷನ್ ಕೊಟ್ರಿ ಹೇಳಿ ಈಗ
ಮಿಸ್ಟೇಕ್ ಆಗಿದ್ರೆ ಸಂಬಂಧ ಮಿಸ್ಟೇಕ್ ಆದ್ರೆ ಸಂಬಂಧಪಟ್ಟ ಮಂತ್ರಿಗಳ ಗಮನಕ್ಕೆ ತರ್ಕೊಂಡು ಬರ್ತೀನಿ, ಅವರು ಅದನ್ನ ಮೇಲೆ ಆಕ್ಷನ್ ಮಾಡ್ತಾರೆ.
ಸರ್? ಸರ್, ಈಗ ಈಗ ಮಿಸ್ಟೇಕ್ ಆಗಿದ್ರೆ ಡೈರೆಕ್ಷನ್ ಕೊಟ್ಟು ನೀವು ಎಷ್ಟೋ ಈಗ ನೀವು ರೂಲಿಂಗ್ ಕೊಟ್ಟಿದ್ದೀರಿ, ಈಗ ಬೇರೆ ಬೇರೆ ಡಿಪಾರ್ಟ್ಮೆಂಟಿಗೆ ರೂಲಿಂಗ್ ಕೊಟ್ಟಿದ್ದೀರಿ.
ಈಗ ಡಿ ಸಿಗೆ ಪವರ್ ಇದ್ರೆ ಅವರು ಅದಕ್ಕೆ ಡಿ ಸಿ ನೋಡಿ, ಅವರು ಡಿ ಸಿ ಆಗಿ ಆನ್ಸರ್ ಮಾಡ್ತಾರೆ. ಕೆ ಡಿ ಪಿ ಮೀಟಿಂಗಲ್ಲಿ ನಾವು ಹೇಳಲಿಕ್ಕಾಗಲ್ಲ, ಬೇಕಾದ್ರೆ ಅವರು ವಿಲ್ಲಿಂಗ್ ಮಾಡ್ತಾರೆ, ಅವರು ಡಿ ಸಿ ಆಗಿ ಆನ್ಸರ್ ಮಾಡಲಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ನೀವು ಅಡ್ರೆಸ್ ಮಾಡ್ತಾರ ನನಗೆ, ನಾಳೆ ನೀವು next K D P meeting ಕೇಳಿದ್ರ ಏನು ಆಕ್ಷನ್ ಟೇಕನ್ ರಿಪೋರ್ಟ್ ಇದೆ.
ಸರ್, ಈಗ ನಗರ ನಗರಸಭೆಯು ಕೂಡ ಈ ಕೆ ಡಿ ಪಿ ಮೀಟಿಂಗಿನ ಭಾಗ ಹೌದೋ ಅಲ್ವಾ?
ಇಲ್ಲ, ಡೇ ಡೇ ಟು ಡೇ ಅಲ್ಲಿ ನಡೆಯುವ ವಿಚಾರಗಳು ನಾನು ನೋಡಲ್ಲ.
ಅಲ್ಲಿ ಅಲ್ಲಿ ತಪ್ಪುಗಳು ನಡೆದ್ರೆ
ತಪ್ಪುಗಳು ನಡೆದರೆ
ಇಮಿಡಿಯೇಟ್ ನೆಕ್ಸ್ಟ್ ಅಥಾರಿಟಿ ಯಾವುದು?
ಕೇಳಿ, ಡಿ ಸಿ ಡಿ ಸಿ ತರ ಗೊತ್ತಲ್ಲ.
ಡಿ ಸಿ ಕೂತ್ಕೊಂಡಿದ್ದಾರೆ
ಹಾ, ಡಿ ಸಿ ನೀವು ಕೂತಿದ್ದು ನಗರಸಭೆ ವಿಚಾರ ಮಾತಾಡ್ಲಿಕ್ಕೆಲ್ಲ, ಅಲ್ಲಿ ನಡೆದಿದ್ದ ವಿಚಾರ ಮಾತಾಡಿ ಕೂತಿಲ್ಲ.
ಸರ್, ಈಗ ಡಿ ಸಿಗೆ
ನೀವು ಡಿ ಸಿ ಹತ್ರ ಕೇಳಲ್ಲ.
ಸರ್, ನಾನು ಹೇಳ್ತೀನಿ ಸರ್. ಸರ್, ಡಿ ಸಿಗೆ ಅವರು ಅರ್ಜಿ ಕೊಟ್ಟಿದ್ದಾರೆ ಸರ್. ಡಿ ಸಿಗೆ ನಾನು ಹೇಳಿದ್ದೀನಿ, ಬೆಳಗ್ಗೆನೆ ಹೇಳಿದ್ದೀನಿ, ಕಾನೂನಿನ ಚೌಕಟ್ಟಿನ ಒಳಗಡೆ ಪರಿಶೀಲನೆ ಮಾಡಿ ಏನು ಆಗಬೇಕು ಅಂತ ಆಕ್ಷನ್ ತಗೊಳ್ಳಿ.
ಸರ್,
ಅವರ ಕೈಯಲ್ಲಿದ್ರೆ ಅವರು ಆಕ್ಷನ್ ತಗೊಳ್ತಾರೆ.
ಇಲ್ಲ, ತಮ್ಮ
ಈಗ
ಒಂದು ವೇಳೆ
ತಮ್ಮ ತಮ್ಮ ತಮ್ಮಯ್ಯ ಮಾತಾಡ್ತಾರೆ.
ಸರ್, ಈಗ ಇದೆ ಹಂಗಂತ ಅವರು ಯಾರು ಕಾನೂನು ಮೀರ್ ಮಾಡಕ್ ಅವಕಾಶ ಇಲ್ಲ.
ಒಂದು ವೇಳೆ.
ಅಲ್ಲಿಗೂ ಒಂದು ಕಾನೂನು ನಿಗದಿ ಇದೆ, ಅಲ್ಲಿಗೂ ಒಂದು ಹೈಯರ್ ಆಫೀಸರ್ ಅಂತ ಇದ್ದಾರೆ. ಹಾಗಾಗಿ ಅಲ್ಲಿ ಏನ್ ನಿನ್ನೆ ನಡೆದಿದೆ ಅದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದಿದೆ. ಅದು ಕೆ ಡಿ ಪಿ ಮೀಟಿಂಗ್ ಅಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳು ಅದ್ರ ಬಗ್ಗೆ ಕಾನೂನು ರೀತಿ ಏನ್ ಬೇಕಾದ್ರೆ ಕ್ರಮ ತೆಗೆದುಕೊಂಡ್ರು ಅದಕ್ಕೆ ನಮ್ ಸಹಮತ ಇದೆ. ಅದನ್ನ ಜಿಲ್ಲಾಧಿಕಾರಿಗಳು ಆ ಜಿಲ್ಲಾಧಿಕಾರಿಗಳು ಮಾಡ್ತಾರೆ.
ಸರ್. ಈಗ
ಆ ಸಭಾ ನಡವಳಿಕೆ ತಪ್ಪು ಅಂತಿದ್ರೆ ರದ್ದು ಮಾಡೋದಕ್ಕೆ ಸರ್ಕಾರಕ್ಕೆ ಬರೀತಾರೆ ಸೆಕ್ರೆಟರಿಗೆ ಅಷ್ಟೇ.
ಈಗ ಅಭಿಪ್ರಾಯ ವ್ಯಕ್ತಪಡಿಸೋದು ಯಾರು ಬೇಕಾದ್ರೂ ವ್ಯಕ್ತಪಡಿಸ್ಬೋದು. ನೀವು ಸಭಾಧ್ಯಕ್ಷರು, ನೀವೇನ್ ಕೊಡ್ತೀರೋ ಅದು ಪ್ರೊಸೀಡಿಂಗ್ಸ್ ಆಗತ್ತೆ.
ನೀವು ಕೇಳಿ, ನನ್ನ ಸಭಾಧ್ಯಕ್ಷ
ನಾಳೆ ಪ್ರೆಸಿಡೆಂಟು ಆಗುತ್ತೆ. ನಾಳೆ ನಾಳೆ ಆ ಜಾಗದಲ್ಲಿ ಇನ್ನೊಬ್ರು ಬಂದು ಕೂತ್ಕೊಂಡಾಗ
ಈಗ ನೋಡಿ, ಈ ವಿಚಾರ ಅಜೆಂಡದಲ್ಲಿ ಇಲ್ಲ. ಈ ವಿಚಾರ ನಾನು ಇಲ್ಲ. ಈ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಈ ಸಬ್ಜೆಕ್ಟ್ ಇಲ್ಲ. ಅಜೆಂಡದಲ್ಲಿ ಇದೆಯಾ? ನೀವು ಅಜೆಂಡದಲ್ಲಿ ಇಲ್ಲದ ಸಬ್ಜೆಕ್ಟ್ ಇಲ್ಲ, ನನ್ನ ಪರ್ಮಿಷನ್ ತಿಳ್ಕೊಂಡು.
ನಿಮ್ ಪರ್ಮಿಷನ್ ತಗೊಂಡೆ ನಾನು ಪ್ರಸ್ತಾಪ ಪ್ರಸ್ತಾಪ ಮಾಡಿರೋದು.
ಇಲ್ಲ ಇಲ್ಲ ಇಲ್ಲ, ನೀವು ನೀವು ಕೇಳಿ, ನೀವು ನಿಮ್ಮ ನೀವು ಡಿಸ್ಕಷನ್ ಕೇಳಿ ಕೇಳಿ.
ನಿಮ್ಮ ನಾನು ಬೇಡಪ್ಪ. ನಿಮ್ ನಿಮಗೆ ಮತ್ತೆ ಇಲ್ಲಿ ಇಲ್ಲಿ ನಾವು ಅಜೆಂಡಾದಲ್ಲಿ ಇಲ್ಲದೆ ಇರುವಂತ ಬಹಳಷ್ಟು ಸಬ್ಜೆಕ್ಟ್ಗಳನ್ನು ಪ್ರಸ್ತಾಪ ಮಾಡಿದ್ದೀವಿ.
ಇಲ್ಲ ಇಲ್ಲ ಇಲ್ಲ, ನಾನು ನೋಡಿ, ನೀವು ಡಿಸ್ಕಷನ್ ಹೇಳಿದಾಗ ನನ್ನ ಹತ್ರ
ಉಸ್ತುವಾರಿ ಸಚಿವರಿಗೆ ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನ ಸಂಕುಚಿತಗೊಳಿಸ್ತಾ ಇದ್ದೀರಿ, ನನ್ನ ಅಭಿಪ್ರಾಯ.
ಇಲ್ಲ. ನನಗೆ ಗೊತ್ತಿರುವಂಗೆ ಜಿಲ್ಲಾ ಉಸ್ತುವಾರಿ ಸಚಿವರದ್ದು ಅಧಿಕಾರಗಳು.
Suddi eighteen ಸದಾ ನಿಮ್ಮೊಂದಿಗೆ.